ಎಲ್ರಿಗೂ ಮುಂಜಾನೆ ಶುಭೋದಯ.
ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಿಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬರ್ರಿ ತಿನ್ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಂತ. ಏನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿರ, ಇವತ್ತಂತೂ ನಾನು ನೀರು ತುಂಬಕ್ಕೆ ಎದ್ದಿಲ್ಲ. ಇವತ್ತು ನಮ್ಮ ಮನ್ಯಾಗ ಭಾಳ ನೀರಿನ ಶಾರ್ಟೇಜ್ ಅಂದ್ರೆ ಫುಲ್ ಶಾರ್ಟೇಜ್ ಅದ ನೋಡ್ರಿ. ಯಾಕಂದ್ರೆ ನನ್ನ ಕೈ ಫುಲ್ ಅಂದ್ರೆ ಈಗ ಫುಲ್ ಉಬ್ಬು ಬಿಟ್ಟದ್ರಿ. ಈಗ ಕೈ ಫುಲ್ ತ್ರಾಸ ಕೊಡತ್ತ, ಫುಲ್ ರೆಡ್ ರೆಡ್ ಆಗ್ಬಿಟ್ಟದ. ಸಂತೋಷ ಅಂದ್ರೆ ನೋಡಕತ್ತೆ. ಆಮ್ಯಾಗ ಮತ್ತು ಅಂಟಿ ಬಲ್ಲಿ ತಗೋಕತ್ ನೀರು ಇಲ್ಲಿ ಬಿಡು ಮಕ್ಕೊಂಬಿಡು ಅಂದ್ರೆ ಮಸ್ತ್ ಹಾಗೆ ಮಕ್ಕೊಂಬಿಟ್ಟಿದ. ಮತ್ತು ಈಗ ನಮ್ಮ ಮೂರು ಮನೆ ಅಣ್ಣದವ್ರು ಭೀ ಮಕ್ಕೊಂಡ್ರ, ಸಂತೋಷ ಅವ್ರು ಹೋಗ್ಯಾರ ಆಫೀಸ್ಗೆ. ಈಗ ನಾವಿಬ್ರು ಎದ್ದೀವಿ ಹೌದಿಲ್ಪ. ಈಗ ಬಡ ಬಡ ನಾಷ್ಟ ಗಿಷ್ಟ ಏನಾರೇ ಮಾಡಮಂತ ಬರ್ರಿ. ನಿಮ್ಗೆ ಎಲ್ಲರಿಗೆ ನಮ್ಮ ಬ್ಲಾಗ್ಸ್ ಹೇಗೆ ಅನ್ಸ್ಲತ್ತಂತ ನೀವು ಹೇಳ್ರಿ. ನೀವು ಎಲ್ಲರೂ ಭಾಳ ಕಮೆಂಟ್ನಾಗ ಭಾಳ ಪ್ರೀತಿಲೇ ಕಮೆಂಟ್ಸ್ ಹಾಕ್ಲಕತ್ತೀರಿ. ಅಕ್ಕ ನಿಮ್ಮ ವಿಡಿಯೋ ಭಾರಿ ಚಂದದ, ನಿಮ್ಮ ಅವಾಜ್ ಭಾರಿ ಚಂದದ ಅಂತ. ನನಗೆಲ್ಲರೂ ಜಗಳ ಗಂಟಿ ಅಂತಾರೆ ನಮ್ಮ ಮನ್ಯಾಗ. ನೀವು ಅಂತೀರಿ ಎಲ್ಲರೂ ನಿಮ್ಮ ಅವಾಜ್ ಭಾಳ ಚಂದದ, ನೀವು ಏಕ್ದಮ್ ಬೆಸ್ಟ್ ಪರ್ಸನ್ ಇದ್ದೀರತ್ತ. ನೋಡ್ರಿ, ನಾನು ನೋಡ್ರಿ ನಮ್ಮ ನಮಗೆ ನಾವು ಹೊಗಳ್ಕೋಬಾರ್ದತ್ತ, ಹೌದಿಲ್ಲ? ಯಾರಿಗೂ ಎಷ್ಟು ಒಳ್ಳೇದು ಮಾಡಿದ್ರು ಎಲ್ಲರೂ ಕೆಟ್ಟವ್ರೆ ಅಂತಾರೆ, ಹೌದಿಲ್ಲ? ಪಾಪ ನೀವೆಲ್ಲೋ ಕುಂತೀರಿ, ನಾ ಎಲ್ಲೋ ಕುಂತೀನಿ. ನಾನು ನೀವು ನನ್ನ ವಿಡಿಯೋಸ್ ನೋಡಿ ನನಗೆ ಅಷ್ಟು ಅರ್ಥ ಮಾಡ್ಕೊಂಡಿರಲ್ಲ, ಅದಕ್ಕೋಸ್ಕರ thank you thank you so much ಅಂತ ಹೇಳ್ಕೊತಾ ಬರ್ರಿತೀನಿ ಬ್ಲಾಗ ಸ್ಟಾರ್ಟ್ ಮಾಡೇ ಬೇಡಮ್ರಂತ. ಆಲ್ರೆಡಿ ಟೈಮ್ ನಿಮಗೆ ಹೇಳಿದ್ರೆ ಆಲ್ರೆಡಿ ಹನ್ನೊಂದುವರೆ ಆಗ್ಲಕತ್ತ ಟೈಮ. ಸೊ ಈಗ ಡೈರೆಕ್ಟ್ ಅಡುಗೆನೇ ಮಾಡ್ಬೇಕಂತ ನನ್ನ ಪ್ಲ್ಯಾನ್ ಅದ. ಯಾಕಂದ್ರೆ ಇನ್ನೂ ಮನ್ಕೊಂಡ್ರೆ ಎಲ್ಲರೂ ಇನ್ನೂ ಹಾಲಿಡೇ ರೀ, ಹಾಲಿಡೇ ಎಂಜಾಯ್ ಮಾಡ್ಲಕತ್ತಾರೆ ಎಲ್ಲರೂ. ಸೊ ನಾನೇ ಒಂದು ಸ್ವಲ್ಪ ಕೈಕಾಲು ಮುಖ ತಕ್ಕೊಂಡು ಮಾಡ್ಕೊಂಡು ಈಗ ಪಟ ಪಟ ಈಗ ಅಡುಗೆಗೆ ಶುರು ಮಾಡ್ತೀನಿ. ಬರ್ರಿ, ಇದನ್ನ ಏನು ಮಾಡತ್ತೀನಿ ಏನಿಲ್ಲ ಅಂತ ನೋಡಕತ್ತೀರ.
ಮಮ್ಮಿ ಏನ್ ಮಾಡ್ತಿ?
ನಾ ಈಗ ನಾ ಮಾಡಕತ್ತೀನಿ ಕೆಲಸ.
ಹಾ.
ರಾತ್ರಿ ನೋಡ್ರಿ, ಅದಕ್ಕೆ ಇವೆಲ್ಲ ತೊಳೆದಿ ಮಾಡಿ ಮನ್ಕೊಂಡ್ಬಿಡ್ತೀನಿ ನೋಡಿ. ಯಾಕಂದ್ರೆ ಮುಂಜಾನೆ ಎದ್ರುವಾಗ ನನಗೆ ಪ್ರಾಬ್ಲಮ್ ಆಗಬಾರ್ದು ಅಂತ ಕೇಸಿಂದ. ಇಲ್ಲಿ ನೋಡ್ರಿ, ನಾ ಕೇಟ್ಲಿ ಎಷ್ಟು ಚಂದ ತೊಳೆದಿ ನೋಡ್ರಿ ಈಗ.
ಏಕ್ದಮ್ ಶೈನ್.
ಎಕ್ದಮ್ ಸಾಫ್ಟಿ ಸಾಫ್ಟಿ ಎಕ್ದಮ್ ಮಸ್ತ್ ತೊಳೆದಿರ್ತೀನಿ.
ದಸ್.
ಇದ್ರಾಗ ಈಗ ಎಣ್ಣೆ ಹಾಕ್ತೀನಿ. ಈಗ ನನಗೆ ಅಸ ಮಟ್ಟಿಗೆ ಇದು ತೊಳೆದಿದ್ದಕ್ಕೆ ನನ್ನ ಕೈ ಇಟ್ಟು ಬ್ಯಾನಿ ಎಲ್ಲ ಅನಿಸ್ತದ.
ನೋಡ್ರಿ ಗೈಸ್,
ಈಗ ನಾ ಏನು ಮಾಡ್ತೇನೆ, ಬದ್ರ ಬಡ ಬಡ ಇದ್ರಾಗ ಈಗ ಎಣ್ಣೆ ತೆಗೆದು ಹಾಕ್ತೀನಿ. ಮತ್ತಂದ್ರೆ ಇವು ಉಳ್ಳಾಗಡ್ಡಿ ಟೊಮೆಟೊ ಈಗ ಹುರ್ಕೋಬೇಕು ನೋಡ್ರಿ. ಈಗ ಪಟ್ ಪಟ್ ಮಾಡ್ಕೋತದ ಇವೆಲ್ಲ.
ಮೂರು ಉಳ್ಳಾಗಡ್ಡಿ, ಎರಡು ಟಮಾಟ್ಯ, ಇಲ್ಲಿ ಬಿಸ್ಕಿಟ್, ಇಲ್ಲಿ ಇದು, ಅಲ್ಲಿದು.
ಹ್ಞೂ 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 ಸ್ವಲ್ಪ ಅನ್ನದಲ್ಲಿ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಗರಂ ಮಾಡಿ ಇಟ್ಟಿನಿ. ಯಾಕಂದ್ರೆ ಅದು ಹೊಳಸೋದು ಮೊದಲೇ ಗರ್ಮಿ ಟೈಮ್ ಅದಲ್ರಿ, ಫ್ರಿಜ್ ಬೇರೆ ಇಲ್ಲ ಮನ್ಯಾಗ. ಹಂಗಂತ ಕೇಸಿ ಒಂದು ಸ್ವಲ್ಪ ನೀರು ಹಾಕಿ ಗರಂ ಮಾಡಿ ಇಟ್ಬಿಟ್ಟಿನಿ. ಇವೆಲ್ಲ ಹುರ್ಕೋತಾನ, ಅನ್ನ ಗರಂ ಆಗ್ತದ. ಆಮ್ಯಾಗ ಪಲ್ಯ ಮಾಡಮ್ ನೋಡ್ರಿ. ಏನು ಪಲ್ಯ ಮಾಡತ್ತೀನಿ ನಾ ಅಂತ.
ಫ್ರೆಂಡ್ಸ್, ಮಮ್ಮಿ ಈಗ ನಾಷ್ಟ ಮಾಡ್ಲತ್ತೆ.
ನಾಷ್ಟ ಲೋಣ ಅಡ್ಗೆ ಮಾಡತ್ತೀನಿ.
ಓ.
ಕುಕ್ಕರ್ದಾಗ ಎಣ್ಣೆ ಹಾಕೊಂಡು ಉಳ್ಳಾಗಡ್ಡಿ ಟಮಾಟ ಬೆಳ್ಳ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿನ್ರಿ. ಇದು ನೋಡ್ರಿ ಈಗ ಮಸ್ತ್ ಅನ್ನತ್ತ ಫ್ರೈ ಆಲತ್ತದ. ಮತ್ತೆ ತೇಜ್ಪತ್ತ ಹಾಕೊಂಡಿನಿ. ಇದು ಫ್ರೈ ಆಲತ್ತ. ಇದ್ರಾಗೆಲ್ಲ ಈಗ ಮಸಾಲೆ ಹಾಕೊಂಡು ಏನ್ ಮಾಡ್ತಂದ್ರ ಆಲೂಗಡ್ಡಿ ಪಲ್ಯ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ಬಡ ಬಡ ಮಾಡ್ಕೊಳತ್ತೀನಿ ಆಲೂಗಡ್ಡಿ ಪಲ್ಯ ವಿತ್ ಪೂರಿ.
ಇದು ಪೂರಿ, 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 ಪೂರಿ.
ಹ್ಮ್ ಎಕ್ದಮ್ ಜಲ್ದಿ ಜಲ್ದಿ ಮಾಡ್ತೀನಿ ರೀ ಅಡ್ಗೆ ನನ್ನ ಸ್ಟೈಲ್ನಾಗ ನಾ ಹೆಂಗ್ ಮಾಡ್ತೀನಿ. ಈಗ ಖಾರ ಉಪ್ಪು ಅರಿಶಿಣ ಇದ್ರಾಗ ಅಂದ್ರ ಮಸಾಲೆ ಇದು ಏನಂತ ಚೆನ್ನ ಮಸಾಲೆ ತಗೊಂಡ್ ಬಂದಿನಿ, ಊರಾಗ ಕೊಟ್ಟಂತ ಮಸಾಲೆ ಇದೆ ಇಷ್ಟೇ ನೋಡ್ರಿ. ಮತ್ತೇನು ಹಾಕಂಗಿಲ್ಲ ಹೆಚ್ಚಿಗೆ.
ಎಲ್ಲ ಮಾತು ಮಾತನಾಗ ಎರಡು ಸಲ ಇದು ಹಾಕ್ಬಿಡಂಗಿದ್ದೀನಿ ಖಾರ ಉಪ್ಪು.
ಅರೇ ತೀನ್ ಹೋಗ್ಯಾ.
ನಿಮ್ಗೆ ಎಷ್ಟೆಷ್ಟು ಬೇಕು ಖಾರ ಉಪ್ಪು ನೀವು ಅಷ್ಟಷ್ಟೇ ಹಾಕೋಬೇಕು ನೋಡ್ರಿ. ಸಾಕು ನನಗೆ ಇಷ್ಟು. ಇವೆಲ್ಲ ಹಾಕಿ ಏನು ಮಾಡ್ತೀನಿ, ಬಡ ಬಡ ತಿರುಗಿಸ್ಬಿಡ್ತೀನಿ ವಿತ್ ಆಲೂ. ಗ್ಯಾಸ್ ಸ್ಪೀಡ್ ಮಾಡಿ ಇದಕ್ಕೆ ಚಂದ ಹುರ್ಕೊಂಬಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ಕಾಣಿಸ್ಲತ್ತದ. ನಂಗೆ ಭಾಳ ಹಸು ಆಲತ್ತ. ಮಮ್ಮಿ ಜಲ್ದಿ ಮಾಡ.
ಆಯ್ತಾಯ್ತು, ಈಗ ಆಲೂ ಇದು ಕುದಿಯೋದನ್ನ ಬಡ ಬಡ ಹಿಟ್ಟು ನಾದ್ಕೊಂಡ್ಬಿಡ್ತೀನಿ ನೋಡ್ರಿ. ನಮ್ಮ chikku miku ಕೇಳಲಿಲ್ಲ, ನಮ್ಮ ಇಕ್ಕಣರೇ ಅಳ್ಳಕ್ಕೆ ಶುರು ಮಾಡಿ ನಂಗೆ ಚಾ ಬಿಸ್ಕಿಟ್ ಬೇಕು, ಚಾ ಬಿಸ್ಕಿಟ್ ಬೇಕು ಅದಕ್ಕೆ ಅಂದ್ರೆ ಮತ್ತು ಅವ್ನಿಗೆ ಆಲೂಗಡ್ಡೆ ಪಲ್ಯ ಮಾಡಿದ್ಬಳಕ ಏನು ಮಾಡೀನಿ ಅಂದ್ರೆ ಈಗ ಅವನಿಗೆ ಚಾ ಮಾಡಿಕೊಟ್ಟಿನಿ ನೋಡ್ರಿ. ಈಗ ಅವ್ರಿಗೆ ಚಾ ಬಿಸ್ಕಿಟ್ ತಿಲ್ಲತ್ತಾರ ನೋಡ್ರಿ ಎಲ್ಲರೂ ಕಲ್ತ ಕೆಸೇನ. ಬಕ್ಕಳು ನಾಟಕ ಮಾಡಕತ್ತಾನೆ ಯಾಕೋ ಅವ. ಕೆಲ್ ಕೂತಾರ ನೋಡ್ರಿ ಈಗ, ಕೆಲ್ ನೋಡ್ರಿ ಈಗ, ಇಲ್ಲಿ ನೋಡ್ರಿ ಈಗ.
ನೋಡ್ರಿ ಗಾಯ್ಸ್, ನಾ ಹೇಳಲಾಗಿನಿ.
ಹಾಂ, ಏನು ಹೇಳಲಾಗಿದಿ? ಯಾ ಚಾ ಮಾಡಿ ಚಾ ಮಾಡಂತ ಬೆನ್ ಬಿದ್ದವ್ರು ಯಾರು?
ಇವ
ಗುಮ್ತಿನೇ ನಿನಗೆ.
ಇವ ಇವ
ಹಾಂ ನೋಡ್ರಿ ನೋಡ್ರಿ ಅವ್ರ ನಾಟಕ ನೋಡ್ರಿ ಅವಂದುಗ. ನೋಡ್ರಿ ಈಗ ಪೂರಿ ಮಾಡಕ್ಕೆ ಹಿಟ್ಟು ತೊಗೊಂಡಿನಿ. ಇದ್ರಾಗ ನಾನು ಅಜ್ವಾನ ಮತ್ತಂದ್ರೆ ಉಪ್ಪು ಎರಡು ಹಾಕೊಂಡ್ಬಿಟ್ಟೇನಿ. ಈಗ ನೀರು ಇಟ್ಕೊಂಡು ಈಗ ಬಡ ಬಡ ಇದಕ್ಕೆ ಗಟ್ಟಿಯಾಗಿ ನಾದ್ಕೋಬೇಕು ನೋಡಿ. ಪೂರಿ ಹೆಂಗೆ ನಾದ್ಕೋಬೇಕಂದ್ರೆ ಎಕ್ದಮ್ ಗಟ್ಟಿಯಾಗಿರ್ಬೇಕಂದ್ರೆ ಪೂರಿ ಭಾರಿ ಬರ್ತಾವ್ರಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಮಾಡ್ಲತ್ತಾಳ ಪೂರಿ.
ಹ್ಞೂ ಮಸ್ತ್ ಈಗ ಬಿಸಿ ಬಿಸಿ ಪೂರಿ ನಡೆದವ್ ನೋಡ್ರಿ. ಈಗ ಈಗ ಲಟಾಸ್ಲತ್ತೀನಿ. ಈಗ ಬಡ ಬಡ ಲಟಾಸ್ಕೊಂಡು ಈಗ ಮೂರು ಅವ್ರ ನಾಲ್ಕು ಮಂದಿಗೆ ಈಗ ಬಡ ಬಡ ಹಾಕೊಡ್ತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಪೂರಿ ಮಾಡ್ಲತ್ತ. ಈಗ ಆಗ್ಯಾವ ಪೂರಿ, ಹೆಂಗ ಆಗ್ಯಾವ ನೋಡಿ.
ಹ್ಞೂ ಇಲ್ಲಿ ನೋಡಿ ಈಗ.
ಮಸ್ತ್ ಆಲತ್ತದ. ಮಿಕ್ಕಿ ಟೇಬಲ್ ಹೇಳತ್ತ ಮಾಮಾಗ ನನ್ನ ಬಲ್ ಬೆಲ್ಟ್ ಅದ ನೋಡ್ರಿ.
ಹ್ಞೂ ಈಗ ನಿನಗೂ ಬೀಳ್ತಾವ ಹೋಳ್ಗಿ
ಇಲ್ಲ, ನಾರೇ ಓದ್ಕೆ ಹೇಳೀನಿ.
ನೋಡ್ರಿ. ಈಗ ಮಸ್ತನತ್ ಈಗ ಬಿಸಿ ಬಿಸಿ ಪೂರಿ ರೆಡಿ ಆಗ್ಯದ. ಮತ್ತಂದ್ರ ಆಲೂ ಕರಿನೂ ರೆಡಿ ಆಗ್ಯದ ನೋಡ್ರಿ. ಅದ್ರ ಜೊತೆ ಪೂರಿ ಜೊತೆ ಏನು ಮಾಡೀನಿ ಅಂದ್ರೆ ನಾ ಆಲೂ ಸಾರು ಮಾಡೀನಿ. ಅಂದ್ರೆ ಆಲೂಗಡ್ಡೆ ಪಲ್ಯ ಈ ಕಡೆ ಹಿಂಗೆ ಮಾಡ್ತಾರೆ ಡೆಲ್ಲಿ ಸೈಡ್. ಸೊ ಅದ್ರ ಹಂಗೆ ನಾ ಮಾಡಿ ನೋಡ್ರಿ. ನಮ್ಮ ಕಡೆ ಬೇರೆ ಮಾಡ್ತಾರೆ, ಈ ಕಡೆ ಬೇರೆ ಮಾಡ್ತಾರೆ. ಮತ್ತು ರೈಸ್ ಗರಂ ಮಾಡ್ಕೊಂಡಿನಿ, ಉಪ್ಪಿನಕಾಯಿ. ಈಗ ಇದು ಇವತ್ತಿಂದ ಊಟ ಅದ ನೋಡಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಕತ್ತೀರಿ. ಇವ್ರ ಅಣ್ಣದವ್ರದ್ದು ನೋಡ್ರಿ ನಡೆದ ನಾಟಕ, ಇವ್ರಿಬ್ಬರದು ನಾಟಕ ಖತಮ್ ಆಗಲಾಗ್ಯದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಕತ್ತೀರಿ. ನಾನು ನೋಡ್ರಿ ಈಗ ಇದು ಮಾಡ್ಕೊಳಕತ್ತೀನಿ. ಕೊಬ್ಬರಿ ಅದ ಅಲ್ರಿ, ಕೊಬ್ಬರಿ ಹುರ್ಕೊಳಕತ್ತೀನಿ. ಊರಿನ ತೊಗೊಂಡ್ ಬಂದಿದ್ದಿದ್ದು ಇಲ್ಲಿ ಬಾಜು ಭಾವಿ ಬಲ್ಲಿದ ಇಂಡಕ್ಷನ್ ತೊಗೊಂಡು ನಮ್ಮ ಇಂಡಕ್ಷನ್ ಪೂರಾ ಸಂತೋಷ ಹಾ ಮಾಡಿಟ್ಟಾನ. ಒಂದೊಂದು ಸ್ವಲ್ಪ ಒಂದೊಂದು ಸ್ವಲ್ಪ ಮಾಡ್ಕೇಸಂದ್ರೆ ಈಗ ಹುರ್ಕೊಳಕತ್ತೀನಿ ನೋಡ್ರಿ. ಈಗ ಇನ್ನ ಕಿಲ್ಲಿ ಸವ ಇನ್ನ ಬಡ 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 ಇವಕ್ಕೆ ಹುರಿದು ಇಟ್ಕೋತೀನಿ. ಇಲ್ಲಿ ಡೆಲ್ಲಿದಾಗ ಎರಡು ನೂರು ಯೂನಿಟ್ ಫ್ರೀ ಅದ ನೋಡ್ರಿ ಲೈಟಿಂದು.
ಈಗ ನೋಡ್ರಿ, ನಾ ಈಗ ಶೇಂಗಾ ಹುರ್ಕೊಲಕತ್ತೀನಿ, ಹತ್ಲಕತ್ತೈತಿ. ಇವಿಷ್ಟೇ, ಜಾಸ್ತಿ ಏನಿಲ್ಲ ಶೇಂಗಾ. ಈಗ ಕೊಬ್ಬರಿ ಹುರ್ಕೊಂಡ್ಬಿಟ್ಟಿನಿ ನೋಡ್ರಿ ನಾ. ಇದಿಷ್ಟು ಕೊಬ್ಬರಿ ಹುರ್ಕೋದಾಗ್ಯದ. ಈಗ ಬಡ ಬಡ ಇದಿಷ್ಟು ಶೇಂಗಾ ಹುರಿದು ಪಾಪ ಅವ್ರಿಗೆ ಕೊಟ್ಟು ಬಿಡ್ತೀನಿ ನೋಡಿ ಇಂಡಕ್ಷನ್ ಅವ್ರಿಗೆ. ಗ್ಯಾಸ್ ಒಂದು ಯಾಕೋ ಪಡ್ಪಡಲತ್ತದ, ಮೊನ್ನೆನೇ ತುಂಬಿಸಿ ಅಂದ್ರೆ ಭೀ ಏನಾಯ್ತೇನೋ, ಅದಕ್ಕೆ ಸುಮ್ಮನೆ ಮತ್ತೆ ಅದಕ್ಕೆ ಬಿಟ್ಟದ್ರ ಮ್ಯಾಗ ಏನೂ ಮಾಡಲಿಲ್ಲ. ಈಗ ನೋಡ್ರಿ, ಎಲ್ಲ ಹುರ್ಕೊಂಡ್ಬಿಟ್ಟಿನಿ ಮಸ್ತನತ್ತ. ಈಗ ಶೇಂಗಾ ಹುರ್ಕೊಂಡ್ಬಿಟ್ಟಿನಿ, ಮತ್ತಂದ್ರೆ ಹೆಸರು ಬೇಳೆ ಹುರ್ಕೊಂಡ್ಬಿಟ್ಟಿನಿ, ಕೊಬ್ಬರಿ ಹುರ್ಕೊಂಡ್ಬಿಟ್ಟಿನಿ. ಈಗ ಶೇಂಗಾ ಮತ್ತಂದ್ರೆ ಕೊಬ್ಬರಿ ಎರಡು ಪೀಸ್ಕೋತೀನಿ. ಈಗ ನೋಡ್ರಿ, ಈಗ chikku miku ಮತ್ತಂದ್ರೆ ನಾ ಎಲ್ಲಿ ಹೊಂಟೇವಂದ್ರೆ ಅಡ್ವಾನ್ಸ್ ಕೊಡ್ಲಕ್ಕೆ ಹೊಂಟೀವಿ ನೋಡ್ರಿ. ಮನಿದು ಒಂದು ಮನೆ ನೋಡೀವಿ, ಅದಕ್ಕೆ ಅಡ್ವಾನ್ಸ್ ಕೊಡು ಅಂತಂದಾರ. ಸೊ ಕೊಟ್ಟು ಬರ್ತೀನಿ. ನನ್ನ ಹಾಲತ್ ನೋಡ್ರಿ ಹೆಂಗಾಗ್ಯದ. ನನ್ನ ಕೈ ಅಂತೂ ಜಗ್ಗಿ ಬ್ಯಾನಿ ಆಗ್ಲಕತ್ತದ, ಇನ್ನೂ ತ್ರಾಸ ಕೊಡ್ಲಕತ್ತದ. ಆಮೇಲೆ ಇವ್ರಿಗೆ ಟ್ಯೂಷನು ಕಳಿಸ್ಬೇಕು ನೋಡಿ. ಈಗ ಬಡ ಬಡ ಹೋಗಿ ಫಸ್ಟ್ ರೊಕ್ಕ ಕೊಟ್ಟು ಬರ್ತೀವಿ. ಹೆಂಗೆ ಹೊಂಟಾರ ನೋಡಿ ಈಗ. ಇಲ್ಲಿ ನೋಡ್ರಿ, ಈಗ ನಮ್ಮ ಅಣ್ಣದವ್ರು ಈಗ ಟ್ಯೂಷನ್ಗೆ ಹೋಗ್ಲಕ್ಕ ರೆಡಿ ಆಗ್ಲಕತ್ತಾರ ನೋಡ್ರಿ. ನಿನ್ನೆ ಸಂತೋಷ್ ಅವ್ರು ಕುರ್ಚಿ ಮುರಿದಾರ ನೋಡ್ರಿ, ಹೌದಿಲ್ಲ? ಹಿಂಗೆ ಕೂತ್ ಕೇಸಿಂದ್ರ ಹಿಂದೆ ಬಗ್ಲಕ್ ಬಗ್ಲಕ್ ಹೋದಾಗ ದಳ್ಳ ಅಂತ ಕೇಸಿರ ಮುರಿತು. ಪಾಪು ಮತ್ತು ಪವನ್ ಇಬ್ರು ಕಟಿಂಗ್ ಮಾಡಿಸ್ಕೋಕ್ ಹೋಗ್ಯಾರ. ಇವ್ರಿಬ್ರು ಅಣ್ಣದವ್ರು ಈಗ ಟ್ಯೂಷನ್ಗೆ ಹೋಲತ್ತಾರ. ನಂದರೆ ಕೆಲಸನೇ ಕೆಲಸ ಆಲತ್ತದ, ಚಂತನ ಆಯ್ತು. ಇವೆಲ್ಲ ಬಟ್ಟಿ ಗಂಟು ಕಟ್ಟಿಡ್ತೀನಿ, ಇವೆಲ್ಲ ಮತ್ತೊಮ್ಮೆ ವಾಪಸ್ಸೇ ಕಸ ಗುಡಿಸ್ತೀನಿ. ಮನಿ ಅನ್ನೋದು ಪೂರ ಘಾಣಂಗ್ ಘಾಣ ಎಬ್ಸಿಟ್ಟಾರ ನೋಡ್ರಿ ಈಗ. ಇನ್ನು ನಂಗೆ ಅನ್ಸೋ ಮಟ್ಟಿಗೆ ಇನ್ನ ಕಿಚನೇ ಚಂದದ ಅನ್ಸ್ಲಕತ್ತದ್ರಿ ನನಗೆ. ಇವರಿಬ್ಬರದ್ದು ಇದು ನಡ್ದ ನೋಡಿ ಕಾರ್ಯಕ್ರಮಗಳು. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ನಿಮ್ಮ ಫ್ಯಾಮ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಏನು ಮಾಡ್ಬೇಕು chikku miku?
Like ಮಾಡ್ರಿ, ಶೇರ್ ಶೇರ್ ಮಾಡ್ರಿ.
ಹಾಂ, ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಏನು ಮಾಡ್ಬೇಕು chikku miku?
Like ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ಚಲೋ, ಆರಾಮ್ಸೆ ಹೋಗಿ ಆರಾಮ್ಸೆ ಬರ್. ಒಂದು ಸೈಡ್ ನಿಂತ ಹೋಗಿ, ಒಂದು ಸೈಡ್ ನಿಂತ ಬರ. ಓಕೆ ಆಮಮ್ಮ, ಸಾವ್ಕಾಸ್ ಹೋಗಿ ಸಾವ್ಕಾಸ್ ಬರ. ಇವ್ರು ವಾಪಸ್ಸೆ ಮತ್ತಿನ್ನ ಈಸ್ ಭಾಂಡೆಗಳಾಗ್ಯಾವ, ಬಡ ಬಡ ಮಾಡಮ್ ಇವೆಲ್ಲ. ಇವೆಲ್ಲ ತೆಗಿತೀನಿ ಈಗೆಲ್ಲ ಬಡ ಬಡ. ಇವ್ರು ಅಣ್ಣದವ್ರು ಹೋದ್ಬೇಕು, ಇವೆಲ್ಲ ಚಕ್ ಒತ್ತಾಟ್ ಮಾಡ್ಕೋತೀನಿ, ಭಾಂಡ ತಿಕ್ಕೊಂಡು ಆಮೇಲೆ ಕಸ ಗುಡಿಸ್ಕೋತೀನಿ. ಬಿಸಿಲಿದ್ರೂ ಯಾಕೋ ಗಾಳಿ ಬೀಸ್ದಂಗೆ ಆಗ್ಲಕತ್ತದ ನೋಡ್ರಿ ಇವಾಗ. ಇನ್ನ ಈಗ ನಾ ಹೊರಗೆ ಬರೋಣ ಗಪ್ ಐತೆ ನೋಡಿ. ಇನ್ನಾಗಲೇ ಒಂದು ಸೌಂಡ್ ಗಾಳಿನೇ ಗಾಳಿ ಬೀಸ್ಲತ್ತಿ. ಇಸು ಬಟ್ಟಿ ತಕ್ಕೋತೀನಿ ಈಗ ಬಡ ಬಡ. ಪವನ್ ಅಣ್ಣ ಹೊಂಟನ್ ನೋಡ್ರಿ, ಬ್ಯಾಕ್ ಟು ಕಲ್ಬುರ್ಗಿ. ಬಾಯ್ ಬಾಯ್ ಪವನ್ ಅಣ್ಣ. ಅಣ್ಣ ತಮ್ಮದವ್ರು ಬಂದಿದ್ದು ಖುಷಿನೇ ಬೇರೆ ನೋಡ್ರಿ. ಬಟ್ಟಿಗೆ ಹೋಲಕತ್ತನ, ಬಟ್ ಕೆಲ್ಸದ ಹೋಗಿ ಬರ್ಲೇರಿ. ನೋಡ್ರಿ, ನಮ್ಮ ಮನೆಗೆ ಯಾರು ಬಂದ special guest. ಹಾಯ್ ಬೋಲ್ ಸಾನ್ವಿಕಾ, ಸಾನ್ವಿಕಾ ಹಾಯ್ ಕರ್, ಹಾಯ್ ಕರ್
उधर देख के हेलो हेलो कुछ नहीं होता है।
ಸಾನ್ವಿಕಾ, ಹಾಯ್ ಕರೋ. ಚಿಕ್ಕು ಸಿಸ್ಟರ್ ಹಳಾಕಿ ಫುಲ್ ಫುಲ್ ನೋಡೋರ್ದುಗ.
पता ये जसलीन मैम की जितनी हाइट हो गई अभी, मेरी हाइट भी जसलीन मैम की जितनी हो गई है।
ಚಿಕ್ಕುಗ ರಾಖಿ ಕಟ್ತಾಳ್ರಿ, ಒಂದು ಫ್ರೆಂಡ್ ಹೇಳಾರೇಕಿ.
तो यहाँ तो मैं तो उनसे बड़ी हुई ना कि जिस भाई जितनी जसलीन मैम कौन सी क्लास में है?
ಹಾಂ ಹಾಂ
छोटी है।
ನೋಡಿ ನೋಡ್ರಿ, ಅವ್ರ ಮಾತು ಕೇಳ್ರಿ ನೀವು.
कौन सी क्लास कौन सी क्लास में बता ना?
ಆಕಿ ಬಂದಳ, ನಾ ಅಡಿಗೆ ಮಾಡೋದೇ ಬಿಟ್ಟು ಅವರಿಗೆ ನೋಡ.
बड़ा एक ही साल
ಅವರು ಮನಿ ಚೇಂಜ್ ಮಾಡಿ ಬೇರೆ ಕಡೆಗೆ ಹೋಗ್ಯಾರ್ರಿ ಅವರು. ಈಗ ಬಂದ್ ಆಕಿ ಮೀಟ್ ಆಲಕ್ ಬಂದಾಳ ಆಕಿ. ಕೋಯ್ ಬಾತ್ नहीं, ಖಾಲೋ ಖಾಲೋ. ಈ ಗರ್ಮಿ ಕಾಲಾಗ ನೋಡ್ರಿ, ಬಾರ್ ಬಾರ್ ನನ್ನ ಟಿಕ್ಳಿನೇ ಹೊಲತ್ ನೋಡ್ರಿ. ಈಗ ಈಗ ನಾ ಏನು ಮಾಡಿದೆ ಅಂದ್ರೆ ಪೂರಿ ಎಲ್ಲ ಮಾಡ್ಕೊಂಬಿಟ್ಟ. ಅವ್ರು ಟ್ಯೂಷನ್ಗೆ ಹೋಗಿ ಬಂದಿದ್ರಲ್ಲ ಇಬ್ರು ಅಣ್ಣದವರು, ಅವಾಗ ಅವರು ಏನಾರ ನಾಷ್ಟ ಮಾಡಿಕೊಡು ಅಂದರು. ಅದಕ್ಕೆ ಸುಮ್ಮನೆ ಮತ್ತು ಅವ್ರಿಗೆ ಆಲೂಗಡ್ಡೆ ಪಲ್ಯ ಮತ್ತು ಪೂರಿ ಗರಂ ಮಾಡ್ಕೇಸಿಂದ ಕೊಡ್ಬೇಕಂದ್ರೆ ಪೂರಿ ಮಾಡ್ದೆ. ಅವ್ರ ಫ್ರೆಂಡ್ಸ್ ಬಂದಿದ್ರು, ಸಾನ್ವಿಕಾ ಅಮೃತ ತೆಳಗಿನಿಂದ ಬಂದಿದ್ರು. ಸಾನ್ವಿಕಾ ಬೇರೆ ಕಡೆ ಶಿಫ್ಟ್ ಆಗ್ಯಾರ, ಇಲ್ಲೇ ಇದ್ದಿದ್ರು ನಮ್ಮ ಮನೆ ಮುಂದೆ. ಸೊ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಹಾಲು ಕಾಸ್ಕೊಳತ್ತೀನಿ. ಇಸ್ ಭಾಂಡ ವಯಸ್ಸು ಬಡ ಬಡ ಇಸ್ ಭಾಂಡೆ ತೊಳ್ಕೊಂಡು ಕಸ ಗುಡಿಸ್ಕೊಂಡು, ಫಸ್ಟ್ ಕಸ ಗುಡಿಸ್ಕೊತೀನಿ, ಆಮೇಲೆ ಇಸ್ ಭಾಂಡೆ ತೊಳ್ಕೊಂಡು ಮಾಡ್ಕೊಂಡು ಇವೆಲ್ಲ ಚಂದ ಕ್ಲೀನ್ ಮಾಡ್ಕೊಂಡು ಸ್ನಾನ ಗೀನ ಮುಗಿಸ್ಕೊಂಡು ಮತ್ತು ನೋಡ್ತೀನಿ ಏನೇನು ಆಗ್ತದ ಏನೇನಿಲ್ಲ ಮುಂದಿನ ಮುಂದೆ. ಈಗ ಅಣ್ಣದವ್ರೆಲ್ಲರೂ ತೆಳಗರ ನೋಡ್ರಿ. ಈಗ ಹೊತ್ ಹೊರಗಿನ ವಾತಾವರಣ ಹೆಂಗದ ತೋರಿಸ್ತೀನಿ ಇಂದ. ಇಲ್ಲಿ ಹರ ನೋಡ್ರಿ, chikku miku Sanvika ಅಮೃತ ಸಾನ್ವಿಕಾ ದೇವರಾಜ್ ಒಬ್ಬ ಮಿಸ್ಸಿಂಗ್ ಹನ ಇದ್ರಾಗ. ಇವರೇ ನೋಡಿ ಇಷ್ಟೇ ಮಂದಿ ಆಟ ಆಡ್ತಾರೆ ಮಸ್ತ್ ಅನ್ನತ್ತಾಗ ಓಡಾಡೋದು ನಡ್ದದವ್ರು. ಈಗ ಸಂಜೆ ಹೊತ್ತು ಆಲಕತ್ತದ ನೋಡ್ರಿ, ಆರೂವರೆ ಹಂಗೆ ಆಲಕತ್ತ ಟೈಮ್. ಈಗ ಹೋದ್ರ ಅವ್ರ ಆ ಕಡೆ ಆಡ್ಕೋತ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗ ಭಾಂಡ ತಿಕ್ಲತ್ತ ಇಲ್ಲ ಮಮ್ಮಿ?
ಭಾಂಡರೆ ಭಾಳ ಇದ್ದು, ಜಗ್ಗಿ ಭಾಂಡೆಗಳು. ಅರ್ಧ ಅರ್ಧ ಹಿಂಗೆ ತೊಳಿಲಿತ್ತೀನಿ, ಹಂಗೆ ಇಡ್ಲತ್ತೀನಿ, ಹಂಗೆ ತಿಕ್ಲತ್ತೀನಿ, ತೊಳಿತೀನಿ, ಅರ್ಧ ಅರ್ಧ ಹಂಗೆ ಇಡೋದು ನಡೆದ್ರು. ಅದು ಇದಿಷ್ಟ ಐತಂದ್ರೆ ಶೇಂಗಾ ಬಿದ್ದದೆಲ್ಲ ಸೊಪ್ಪಿ ತೆಗೆದು ಇದಿಷ್ಟು ಕಸ ಗುಡಿಸ್ಕೊಂಡ್ಬಿಡ್ತೀನಿ. ನೋಡ್ತೀನಿ ಎಷ್ಟು ಆಗ್ತದಷ್ಟು. ಈಗ ಪ್ಯಾಕಿಂಗ್ ಗಿಕಿಂಗ್ ಮಾಡೋದು ಕೋಶಿಶ್ ಮಾಡ್ತೀನಿ, ಯಾಕಂದ್ರೆ ಬೇರೆ ಕಡೆ ಶಿಫ್ಟಿಂಗ್ ಮಾಡ್ಬೇಕಂತದ ರೀ ಪ್ಲಾನ್. ನೋಡಮೇನ ಏನೇನು ಆಗ್ತದ.
ಪ್ಯಾಕಿಂಗ್ ಯಾಕೆ ಮಾಡ್ಬೇಕು ಮಮ್ಮಿ? ಇಲ್ಲೇ ಅದು ನಡ್ಕೋತ.
ಯಾವ ಮನೆ ಶಿಫ್ಟ್ ಆಗ್ಲಕತ್ತಿ ಇವತ್ತೇ ಸಲ ತೋರಿಸ್ತೇನೆ. ಆ ಮೂರು ಮನಿದಾಗ್ರೆ ಶಿಫ್ಟ್ ರೀ ಆಗ್ಲಕತ್ತಿಲ್ಲ, ಏನೋ ಬೇರೆ ಮನೆ ನೋಡಿವಿ ನೋಡಮ್.
ಅದ ಕಿಚನ್ ಚಂದ ಇಲ್ಲ ಅದ್ರದ್ದು.
ಕಿಚನ್ ಚಂದಿಲ್ಲ, ನಾವೇನ್ ಕಿಚನ್ ಕುಂದಿರ್ತೀವೇನ್? ಹಾ, ಇಷ್ಟ ಹೇಳಕ್ ಇಷ್ಟಪಡ್ತೀನಿ. ಅದು ಕಿಚನ್ ಅದ ಅಲ್ಲಿ, ಕಿಚನ್ ಒಂದ್ ಭಾಳ ಸಣ್ಣದದ ಅದ್ರಾಗ. ನೋಡಮ್ರಿ ಏನೇನ್ ಆಗ್ತದ ನೋಡ್ರಿ. ಎಲ್ಲ ಟೈಮ್ ಒಂದೇ ಟೈಮ್ ಇರಲ್ಲ ಹೋದ್ರೆ ಮನುಷ್ಯ ಇದ್ದಿದ್ರದಾಗ ಅಡ್ಜಸ್ಟ್ ಮಾಡ್ಕೊಂಡು ಇರೋದು ಕಲಿಬೇಕು. ಒಂದ್ ಮಿಡಲ್ ಕ್ಲಾಸ್ ಕುಟುಂಬದವ್ರಿಗೆ ನೋಡ್ರಿ ಇದ್ದಿದ್ರಾಗೆ ಮ್ಯಾನೇಜ್ ಮಾಡ್ಬೇಕಂತಾರ. ಅದ ಅಂತ ಕುಣಿನೂ ಬಾರ್ದು, ಇಲ್ಲ ಅಂತ ಕೇಸ ಅಳ್ಕೊಂತ ಕುಂದಿರ್ಬಾರ್ದು. ಇದ್ರದಾಗ ಅಡ್ಜಸ್ಟ್ ಮಾಡ್ಕೊಂಡು ನೀತಿ ನೀಟ ಖುಷಿ ಖುಷಿಯಾಗಿರ್ಬೇಕು. ನೋಡ್ರಿ ಈಗ ಕಿಚನ್ ಇಷ್ಟು ಸಾಫ್ ಮಾಡ್ಕೊಂಡಿನಿ, ಭಾಂಡ್ಯಾನು ತೊಳ್ಕೊಂಬಿಟ್ಟ. ಮತ್ತಂದ್ರೆ ಈಗ ಕಸ ಗಿಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ನೋಡ್ರಿ. ಡಬ್ಬಿ ಅವು ಆಮ್ಯಾಗ ನೋಡ್ಕೋತೀನಿ, ಅವಕ್ಕೆ ಆಮ್ಯಾಗ ತೊಳಿತೀನಿ. ಇನ್ನು ತೊಳೆಯಷ್ಟು ನಂಬಲ್ಲಿ ಹಿಮ್ಮತ್ತಿಲ್ಲ. ನೀನು ಮಾಡಿದ್ರದಾಗ ಇನ್ನ ಮೂರು ರೊಟ್ಟಿ ಉಳ್ದವ. ಈಗ ಶೇಂಗಾ ಗಿಂಗ ಎಲ್ಲ ಚಂದ ಸೊಪ್ಪಿ ಸುರ್ಕೊಂಡ್ಬಿಟ್ಟಿನಿ, ಅರ್ಧಂಬರ್ಧ ಉಳ್ದವ. ಇಲ್ಲಿ ನೋಡ್ರಿ, ಇದು ಏನಾಗ್ಯದ ನೋಡ್ರಿ. ಈಗ ಪೂರಿ ಮಾಡೋ ಟೈಮ್ನಾಗ ಫೋಕಸ್ ಈಗ ರೀ.
ಫೋಕಸ್ ನೋಡ್ರಿ ಏನಾಗದ.
ಏ ಬಿಡು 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 ಬಿಡು, ಹೆಂಗಾಗ್ಯದ ನೋಡ್ರಿ ಈಗ.
ಪಪ್ಪ ಅಂತ ವಾವ್ ಗಿಫ್ಟ್ ಹೆಂಗದ.
ಹ್ಮ್ ಎಣ್ಣೆ ಸಿಡ್ದಿತ್ತು ಪಾಪು ಮಾಮ. ಇವ್ರದ್ದೇನು ನಡ್ದದ ನೋಡ್ರಿ ಈಗ.
ಇಲ್ಲ ಇಲ್ಲ. ಹಾಂ, ಇನ್ನು ನೋಡ್ರಿ ಈಗ ಮಾಡ್ತೀರಿ, ಏನು ಮಾಡ್ತೀರಿ? ಮಾಡಿ, ಜಲ್ದಿ ಜಲ್ದಿ ಕೆಲಸ ಮಾಡ್ರಿ. ಈಗ ಇಬ್ರು ಅಣ್ಣದವ್ರು ಓದ್ಕೋತ ಕೂತಾರ ನೋಡ್ರಿ, ಟೇಬಲ್ ಮಾಡತ್ತಾರ. ಪಪ್ಪ ನಾನು ಬರತನ ಕಂಪ್ಲೀಟ್ ಆಗ್ಬೇಕಿಲ್ಲ ಅಂದ್ರೆ ಮತ್ತೆ ಇವತ್ತು ಭೀ ಹೋಳ್ಗಿ ಬೀಳ್ತದ ತಂದಾರ ನೋಡ್ರಿ. ಇಬ್ರು ಅಣ್ಣದವ್ರು ಓದ್ಕೋತ ಕೂತಾರ ಮಸ್ತನತ್ತ, ಓದ್ಲಿ ಅವ್ರಿಬ್ರು. ನೋಡ್ರಿ, ನಂದು ಎಲ್ಲ ಕೆಲಸ ಇತ್ತು, ಭಾಂಡೆ ಅದು ಎಲ್ಲ ತೊಳ್ಕೊಂಬಿಟ್ಟೆ, ಕಸ ಗುಡ್ಸಿ ಚಂದನತ್ತ. ಗರ್ಮಿ ಅದಲ್ರಿ, ಅದಕ್ಕೆ ಸ್ವಲ್ಪ ನೀರು ಚಿಂಪಡಿಸ್ಕೇಸಿಂದ್ರ ಸುಮ್ ಅರ್ಬಿಲೆ ಒರೆಸ್ಬಿಟ್ಟಿನಿ, ಮನಿ ಒರೆಸ್ಬಿಟ್ಟಿನಿ, ಎಲ್ಲ ಮಾಡೀನಿ. ಸ್ನಾನ ಆಯ್ತು, ಎಲ್ಲ ಆಯ್ತು, ಆರಾಮ್ಸೆ ಕೂತೀನಿ ನೋಡ್ರಿ. ಸಂತೋಷ್ ಅವ್ರನ್ನು ಇನ್ನ ರೈಲ್ವೆ ಸ್ಟೇಷನ್ ನಿಂತ ಆಯ್ತು, ಪವನ ಕುಂದರ್ಸ್ಕೇಸಿಂದ್ರ ಬರ್ತೀನಿ ಅಂತ ಅಲ್ಲಕತ್ತಾರ. ತಮ್ಮ ತಮ್ಮ ಬಂದಿದ್ರೆ ನೀವು ಎಲ್ಲರಿಗೂ ಗೊತ್ತಾ, ಪವನ್ ಬಂದಿರತ್ ನಮ್ಮ ಕಾಕನ ಮಗ. ಒಂದು ಮಾತು ಏನು ಹೇಳ್ಬೇಕಂದ್ರೆ, ಇವತ್ತ ಏನಿದ್ದರು ನೋಡ್ರಿ, ಎಲ್ಲರ ಮನೆಗೆ ಬರ್ಲತ್ತೀನಿ ಹೋಲತ್ತೀನಿ ಅಂದ್ರೆ ಅದ ರೀಸನ್ ನಮ್ಮ ಕಾಕಾನೇ. ಯಾಕಂದ್ರೆ ನಾವು ಫಸ್ಟ್ ಹಿಡಿದು ನಮ್ಮ ಕಾಕಾನೇ ಎಲ್ಲನ ಕರೆದಿದ್ದು, ಉಣ್ಸಿದ್ದು, ತಿನ್ಸಿದ್ದು, ಏನು ಏನು ಮಾಡಿದ್ರು ಫಸ್ಟ್ ಎಲ್ಲ ನಮ್ಮ ಕಾಕಾನೇ ಮಾಡ್ಯಾರ, ಆಮ್ಯಾಗ ಎಲ್ಲರೂ ಮಾಡಕತ್ತಾರ. So thank you so much ಕಾಕ, ನಿನ್ನಿಂದ ಇವತ್ತ ನಾ ಎಲ್ಲರಿಗೆ ಒಂದಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತಂದರ ಏನು ಹೇಳಿರಿ, ಏನು ಹೇಳಪ್ಲೇನೇ ಇಲ್ಲ. ನಮ್ದೆಲ್ಲ ಕಾಕಾದವ್ರು ಚಂದರ, ಎಲ್ಲರೂ ಚಂದರ, ಎಲ್ಲರೂ ಜೀವ ಮಾಡ್ತಾರ. ಎಲ್ಲರಿಗೂ thank you so much ಅಂತ ಹೇಳ್ಕೊತ ಏನು ಹೇಳ್ಬೇಕು, ಜಾಸ್ತಿ ಏನು ಹೇಳಪ್ಲೇನೇ ಇಲ್ಲ, ಇಮೋಷ್ನಲ್ ಆಗ್ಬಿಡ್ತದ ಮನುಷ್ಯ, ಹೌದಿಲ್ಲ? ಸೊ ಈಗ ಸಂತೋಷ ಪವನ್ ಇಬ್ರು ಅಲ್ಲೇ ರೈಲ್ವೆ ಸ್ಟೇಷನ್ದಾಗ ಅಂತ. ಎಂಟು ಗಂಟೆಗೆ, ಎಂಟು ಇಪ್ಪತ್ತಕ್ಕೆ ಟ್ರೈನ್ ಅದ ರೀ, ಡೆಲ್ಲಿ ಟು ಬ್ಯಾಂಗ್ಳೂರ್ ಟ್ರೈನ್ ಅದ ರೀ. ಸೊ ಈಗ ಅದಕ್ಕೆ ಸಂತೋಷ ಬಿಟ್ಟು ಬರ್ತಾರಂತ. ಇಬ್ರು ಹಳೆಮ ಫುಲ್ ಎಂಜಾಯ್ ಮಾಡ್ಲಕತ್ತಾರಂತ. ಬಿರಿಯಾನಿ ತಿಂದಾರಂತ, ಕೂಲ್ ಡ್ರಿಂಕ್ ಗಿಲ್ ಡ್ರಿಂಕ್ ಕುಡ್ದಾರಂತ. ಮತ್ತು ಅವನಿಗೆ ಒಂದು ಸ್ವಲ್ಪ ನೀರು ಗೀರ್ನ ಕೂಲ್ ಡ್ರಿಂಕ್ ಸ್ನ್ಯಾಕ್ಸ್ ಅದು ಕೊಡ್ಸಿ ಮಾಡಿ, ನಮ್ಮ ಕೈಲೇ ಎಷ್ಟಾತದ, ನಾವು ಮಿಡಲ್ ಕ್ಲಾಸ್, ನಾವು ಗರೀಬರ್, ನಮ್ಮ ಕೈಲೇ ಎಷ್ಟತ್ತ ಅಷ್ಟು ಕೊಟ್ಟು ಮಾಡೋನಿಗೆ ನಾವು ಕಳಿಸ್ಲಕತ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹ್ಯಾಪಿ ಜರ್ನಿ ತಮ್ಮ, ಸರಿಯಾಗಿರು, ಚಂದಿರು, ಖುಷಿ ಖುಷಿಯಾಗಿರು. ನಮ್ಮ ಜೊತೆ ಇಲ್ಲಿ ತನಕ ಬಂದಿದ್ದಕ್ಕೆ thank you so much. ಜಲ್ದಿ ಹೋಗಿ ನಿಂದ ಏನೇನು ಕೆಲಸ ಅದ ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಜಲ್ದಿ ಬೈಲೇ ಜಾಬ್ ಮಾಡಕತ್ತಿ ಅಂತ. ನೋಡಮ್ ಇನ್ನ ಏನೇನು ಆಗ್ತದ ಏನೇನಿಲ್ಲ ಅಂತ ಕೇಸಿಂದ್ರ. ಸಂತೋಷರೇ ಊಟ ಮಾಡಲ್ಲ ಅಂತ ನಿನಗೇನೆ ಬಿರಿಯಾನಿ ತಿಂದಿ ನಂಬಿಕ ಬಂದ್ಬಾಕ್, ನಾ ಸೀದಾ ಮಕ್ಕೋತೀನಲ್ಲತನ. ಆ ಪಾಪುನು ಈ chikku miku ಜೊತೆ ಇನಾಗೇನೆ ಆಲೂ ಪೂರಿ ತಿಂದಾರ. ಅಂದ್ರೆ ಬಿ ಇನ್ನ ಆಲೂ ಪೂರಿ ಎಲ್ಲ ಅದ, ರೊಟ್ಟಿ ಅದ, ಮತ್ತು ರೈಸ್ ಅದ, ಎಲ್ಲ ಅದ. ಅದಕ್ಕೆ ಒಂದು ಸ್ವಲ್ಪ ಎಗ್ ರೈಸ್ ಮಾಡಿಬಿಡ್ಲೆ ಅಲ್ಲಕತ್ತೀನಿ. ಯಾಕಂದ್ರೆ ಅವ್ರನ್ನೂ ಊಟ ಒಲ್ಲತ್ತಾರ, ಪಾಪುನು ಒಲ್ಲತ್ತನ, ಸಂತೋಷ್ನು ಒಲ್ಲತ್ತನ, ನನಗೂ ಒಲ್ಲ ಅಂತ ಅನ್ನಿಸ್ಲತ್ತ. ಇನ್ನ ಪೂರಿ ಅದ, ರೊಟ್ಟಿ ಅವ, ರ ಪಲ್ಯ ಅದ, ರೈಸ್ ಅದ, ಎಲ್ಲ ಅದ. ನೋಡ್ಬೇಕ್ರಿ ನಾ ಏನೇನ್ರೆ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ಈಗ ಅಣ್ಣದವ್ರೀಗ ಜಗಳ ಆಡೋದು ಓದೋದು ಎರಡು ನಡ್ದ ನಿಂದ್ರ ಅವ್ರಿಗೂ ತೋರಿಸ್ತೀನಿ ಅಂತ ನಿಮಗೆ. ಸೊ ಈಗಿಂದು ಟೈಮ್, ಈಗಿನ ಪ್ರೊಸೀಜರ್ ಹಿಂಗದ ನೋಡ್ರಿ. ಒಂಥರ ಫೀಲ್ ಆಗ್ಲಕತ್ತದ ತಮ್ಮ ಇದ್ದ ಹೋದನಂತ ಕೆಸಿನ. ಬಟ್ ಅವಂದು ಕಾಲೇಜ, ಅವಂದು ಏನೇನೋ ಎಕ್ಸಾಮ್ಗಳವ ಅಂತ ಎಲ್ಲ ಮುಗಿಸ್ಕೊಂಡ್ ಬರ್ತೀನಿ ಅಂತೆಲ್ಲ ತನ. ಹೋಗಿ ಬರಲಿ, ಆರಾಮ್ಸೆ ಹೋಗಿ ಆರಾಮ್ಸೆ ಬರಲಿ ಅವ. ಮತ್ತು ನಾನು ನಿಮ್ಗೆ ಆಮ್ಯಾಗ ಸಿಗ್ತೀನಿ.
ನಾನು ನೋಡ್ರಿ ಈಗ ಮಸ್ತನತೆಗ ಚಿತ್ರಾನ್ನ ಮಾಡ್ಕೊಂಡಿನಿ. ಮತ್ತು ಸೇಮ್ ಅದೇ as it is Chitranna plus ರೊಟ್ಟಿ ಅದ, ಪುರಿ ಅವ, ಹಪ್ಪಳವ, ಆಲೂಗಡ್ಡಿ ಪಲ್ಯ ಐತಿ, ಉಪ್ಪಿನಕಾಯಿ ಐತಿ. ನಮ್ಮ ಅಣ್ಣ ಸೇಮ್ ಟು ಸೇಮ್ ಅದೇ ಕೆಲಸ ಮಾಡತ್ತನ. ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡತ್ತೀವಿ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ಮ ಅಂತ. ನೋಡ್ರಿ ಈಗ ನಮ್ದು ಊಟದು ಎಲ್ಲ ಇತ್ತು. ಮಸ್ತನತೆಗ ಎಲ್ಲರೂ ಮಕ್ಕೊಲಕತ್ತೀವಿ. ಎಲ್ಲರಿಗೂ ಸುಸ್ತು ಅಂದ್ರೆ ಸುಸ್ತಾಗ್ಯದ. ಸಾಬರ್ ಹೆಂಗ ಬಿರಿಯಾನಿ ಜಡ್ದಿರು, ಪವನೆ ಬಿಡ್ಲಕ್ ಹೋಗಿದ್ರು ರೈಲ್ವೆ ಸ್ಟೇಷನ್ಕ. ಸೊ ಅಲ್ಲೇ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ಬಿಟ್ರ. ಅವನ ಜೊತೆ ಹಳೆಯ ಮಾವ ಇಬ್ರು ಕಲ್ತ್ ಮಸ್ತ್ ಬಿರಿಯಾನಿ ಕೂಲ್ ಡ್ರಿಂಕ್ ಎಲ್ಲ ಜಡ್ದಾರಂತ. ಅವ್ರದೆಲ್ಲ ಊಟ ಆಗಿತ್ತು. ಮತ್ತೆ ಈಗ ನಾನು ಒಂದ್ ಸ್ವಲ್ಪ ಏನ್ ಮಾಡ್ದೆ ಅಂದ್ರೆ ಅನ್ನಕ್ಕೆ ಅದಕ್ಕೆ ಪಾಣೆ ಹೊಡ್ಕೊಂಡ್ಬಿಟ್ಟ. ಒಂದ್ ಸ್ವಲ್ಪ ಸ್ವಲ್ಪ ಅನ್ನ ಪೂರಿ ಪಲ್ಯ ತಿಂದೇವ್ ನಾವು ಎಲ್ಲರೂ. Chikku miku ನೋಡ್ರಿ ಜಗಳ ನಡದದ್ ನೋಡ್ರಿ. ಆ ಪಾಪು ಕೂಡ ಮೂರು ಮಂದಿ ಕಚ್ಚಾಡ್ಕೊತ ಕೂತಾರ. ಪಾಪ ಪಾಪು ಮಕ್ಕೊಲಕ್ಕೆ ಕೊಡಲಾಗ್ಯಾರ ಅವ್ರ ಇಬ್ರು ಕಲ್ತ್ ಕೇಸಿನ. ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡಮ್ರಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನೋರು ಅನ್ಕೊಂಡ್ ಬದಕ್ ಬಾಳಮ್ರಿ. ನಾವು ನಿಮ್ಮವರು ನೀವು ನಮ್ಮವರು ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ.